ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ವಯಸ್ಸಾದ ಗಂಡ ಹೆಂಡತಿ ಮನೆಯಲ್ಲಿದ್ದಾಗ ಇಬ್ಬರೇ ಇರ್ತಾರೆ, ಮಕ್ಕಳೆಲ್ಲ ಬೇರೆ ಬೇರೆ ಕಡೆಗಿರ್ತಾರೆ. ಆ ಇಬ್ಬರೇ ಇದ್ದಂತಹ ಸಂದರ್ಭದಲ್ಲಿ ಅವರು ಹೇಗಿರಬೇಕು ನೋಡಿ, ನಗ್ತಾ ಇದ್ದೀರಿ ನೀವೆಲ್ಲ. ಯಾಕೆಂದರೆ ನಮ್ಮ ವೀಕ್ಷಕರಲ್ಲಿ ಬಹಳಷ್ಟು ಜನ ವಯಸ್ಸಾದವರಿದ್ದೀರಿ, ಅದರಲ್ಲೂ ಬಹುತೇಕರು ಗಂಡ ಹೆಂಡತಿ ಇಬ್ಬರೇ ಇರ್ತಾ ಇದ್ದೀರಿ. ಮತ್ತು ಆ ಇಬ್ಬರೇ ಇರುವ ಗಂಡ ಹೆಂಡತಿ ಕೂಡ ಎಷ್ಟೋ ಸಂದರ್ಭದಲ್ಲಿ ಪರಸ್ಪರರಲ್ಲಿ ಒಂದು ವಾದವಿವಾದ, ಕಿರಿಕಿರಿ, ಜಗಳ, ಮನಸ್ತಾಪ, ದೂಷಣೆ ಇವೆಲ್ಲ ಬರ್ತಾ ಇರುತ್ತೆ. ಹಾಗಾದರೆ ನಿವೃತ್ತಿಯ ಈ ಇಳಿ ವಯಸ್ಸಿನಲ್ಲಿ ದಂಪತಿಗಳು ಹೇಗಿರಬೇಕು? ನಾನು ಹೇಗೆ ಹೇಳಕ್ಕೆ ಸಾಧ್ಯ ಇದನ್ನೆಲ್ಲ ಅಂತ ನಿಮ್ಗನ್ಸತ್ತೆ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ bharavase ಅನ್ನೋದೊಂದು ಅಂಕಣ. ಈ ಅಂಕಣದಲ್ಲಿ ಓದುಗರೊಬ್ಬರು ಕೇಳಿದಂತಹ ಪ್ರಶ್ನೆಗೆ ಡಾಕ್ಟರ್ ಉಷಾ ವಸ್ತಾರಿ ಅವರು ಕೊಟ್ಟಂತಹ ಉತ್ತರ ಇದೆ. ನಾನು ಪ್ರಶ್ನೆಯನ್ನೂ ಓದುತ್ತೀನಿ, ಉತ್ತರವನ್ನೂ ಕೂಡ.
ಪ್ರಶ್ನೆ ಹೀಗಿದೆ: ನಾವು ವಯಸ್ಸಾದ ದಂಪತಿ, ಇಬ್ಬರಿಗೂ 70 ವರ್ಷದ ಮೇಲಾಗಿದೆ. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇದ್ದೇವೆ. ಮಕ್ಕಳು ಬೇರೆ ಊರಿನಲ್ಲಿ ಇದ್ದಾರೆ. ನಾವಿಬ್ಬರೂ ನಮ್ಮ ನಮ್ಮದೇ ಆಸಕ್ತಿ ಬೆಳೆಸಿಕೊಂಡು ನಿವೃತ್ತಿ ಜೀವನ ಕಳೆಯುತ್ತಿದ್ದೆವು. ಆದರೆ ಇತ್ತೀಚೆಗೆ ನಾವು ಹೆಚ್ಚಿಗೆ ಹೊರಗಡೆ ಹೋಗುತ್ತಿಲ್ಲ. ಸಣ್ಣ ಪುಟ್ಟ ಆರೋಗ್ಯದ ತೊಂದರೆ ಕಾಣಿಸಿಕೊಂಡಿದೆ. ಹೊರಗೂ ಹೋಗದೆ ಮನೆಯಲ್ಲೇ ಇಬ್ಬರೂ ಇರುವಾಗ ಎಷ್ಟೋ ಸಂದರ್ಭದಲ್ಲಿ ಕಿರಿಕಿರಿ ಆಗಿದ್ದಿದೆ. ನಮ್ಮ ಯಜಮಾನರು ಏನು ಮಾಡಿದರೂ ಸದಾ ಆಕ್ಷೇಪಿಸುತ್ತಾರೆ. ಜೋರಾಗಿ ಟಿವಿ ಹಾಕಿಕೊಂಡಿರುತ್ತಾರೆ. ಸರಿಯಾದ ರೀತಿಯಿಂದ ವೇಳೆ ಕಳೆಯಬಾರದೆ ಎಂದು ನನಗೆ ಅನ್ನಿಸಿ ಹೇಳಿದರೆ ಕೋಪಿಸಿಕೊಳ್ಳುತ್ತಾರೆ. ಕೋಪ ತಾಪಗಳಿಂದ ಮನಸ್ಸಿಗೂ ಬೇಸರ. ನನಗೇನಾದರೂ ಖಿನ್ನತೆ ಆವರಿಸಿಬಿಟ್ಟರೆ ಎನ್ನುವ ಭಯವೂ ಆಗಿದೆ. ಏನು ಮಾಡಲಿ? ಈ ಪ್ರಶ್ನೆಗೆ ಯೋಗಕ್ಷೇಮದ ಸ್ಥಾಪಕರು, ನ್ಯೂರೋಸೈಂಟಿಸ್ಟ್ ಆಗಿರುವಂತಹ ಡಾಕ್ಟರ್ ಉಷಾ ವಸ್ತಾರಿಯವರು ಕೊಟ್ಟಂತಹ ಉತ್ತರ ಹೀಗಿದೆ. ನಿಮ್ಮ ಪ್ರಶ್ನೆ ಈಗಿನ ಸಂದರ್ಭಕ್ಕೆ ಅತ್ಯಂತ ಸೂಕ್ತವೂ ಗಹನವೂ ಹಾಗೂ ಬಹಳಷ್ಟು ಜನರ ಅನುಭವವೂ ಆಗಿದೆ. ಪ್ರತಿನಿತ್ಯದ ಬದುಕಿನಲ್ಲಿ ಎಲ್ಲರೂ ಎದುರಿಸುವ ಸನ್ನಿವೇಶ ಇದಾದರೂ ಇದನ್ನು ಅಷ್ಟು ಸರಳವಾಗಿ ಅರ್ಥ ಮಾಡಿಕೊಂಡು ಬದಲಾವಣೆ ತಂದುಕೊಳ್ಳುವುದು ನಿಜಕ್ಕೂ ಒಂದು ಸವಾಲು. ಬದಲಾದ ಕುಟುಂಬ ವ್ಯವಸ್ಥೆಯಲ್ಲಿ ಇಂತಹ ಸವಾಲುಗಳನ್ನು ಎದುರಿಸುವುದು ಸಹಜವಾಗುತ್ತಿದೆ. ಈ ಪರಿಸ್ಥಿತಿಯನ್ನು ಮೂಲಭೂತವಾಗಿ ಎರಡು ರೀತಿಗಳಿಂದ ನೋಡಬೇಕು. ಯೋಗಕ್ಷೇಮದ ಅತ್ಯಂತ ಮಹತ್ವದ ಆಶಯ, ಯೋಗಕ್ಷೇಮದ ಸಿಗ್ನೇಚರ್ ಎಂದೇ ಹೇಳಬಹುದಾದ ನಾವು ಜೀವಿಸಿರೋದು ವಿಕಸಿಸುವುದಕ್ಕೆ. ವಿಕಸನ ನಮ್ಮೆಲ್ಲರ ಆಯ್ಕೆ. ಹೀಗೆ ನಾವು ಒಟ್ಟಾರೆ ಪರಿಸ್ಥಿತಿ ನೋಡಿದಾಗ ನಾವು ನೋಡುವ ರೀತಿಯೇ ಬದಲಾಗುತ್ತದೆ. ಅಂದರೆ ನಾವು ಕೇವಲ ಜೀವಿಸಬೇಕಾ, ವಿಕಸಿಸುವುದು ನಮ್ಮ ಆಯ್ಕೆ ಆಗಬೇಕಾ?
ನಮಗೆ ಸಮಸ್ಯೆಗೆ ಪರಿಹಾರ ಸಿಗಬಹುದು, ಆದರೆ ನಾವು ಆ ಸನ್ನಿವೇಶದಿಂದ ಬೆಳೆಯುತ್ತೇವಾ? ಇದು ಬಹಳ ಮುಖ್ಯ. ನಿಮ್ಮ ಪ್ರಶ್ನೆಯನ್ನೇ ಈಗ ನೋಡೋಣ. ನೀವು ಮೇಲು ಮೇಲಿನ ಪರಿಹಾರ ಬಯಸುವುದಾದರೆ ನಿಮ್ಮೆದುರು ಹಲವು ಆಯ್ಕೆ ಇದೆ. ಬೇರೆ ರೂಮಿನಲ್ಲಿ ಹೋಗಿ ಬಾಗಿಲು ಹಾಕಿಕೊಳ್ಳುವುದು, ಹೊರಗಡೆಗೆ ಅಂದರೆ ವಾಕಿಂಗ್ ಹೋಗಬಹುದು, ಶಿಸ್ತಿನ ದಿನಚರಿ ನೀವು ರೂಢಿಸಿಕೊಳ್ಳಬಹುದು, ಸಿಟ್ಟು ಬರುತ್ತಿದ್ದರೆ ಹೇಗೋ ನಿಯಂತ್ರಿಸಿಕೊಳ್ಳಬಹುದು. ಖಂಡಿತ ಗೊತ್ತು, ನೀವು ಇದೆಲ್ಲವನ್ನು ಮಾಡಿಯೇ ಇರುತ್ತೀರಿ. ನಿಮ್ಮ ಪ್ರಯತ್ನವನ್ನೆಲ್ಲ ಮಾಡಿದ ನಂತರವೂ ನಿಮ್ಮೊಳಗೆ ಇರುವ ಅಸಹನೆ, ಕಿರಿಕಿರಿ, ಬೇಸರಕ್ಕೆ ಉತ್ತರ ಬೇಕಾಗಿದೆ. ಕೇವಲ ಮೇಲ್ಮೇಲಿನ ಪರಿಹಾರ ಸಾಕಾಗುವುದಿಲ್ಲ. ಈಗ ಇಡೀ ಪರಿಸ್ಥಿತಿಯನ್ನು ನಾವು ಬೇರೆಯದೇ ನೆಲೆಯಿಂದ ನೋಡೋಣ. ಈ ಪರಿಸ್ಥಿತಿ ನಮ್ಮನ್ನು ವಿಕಸನದೆಡೆಗೆ ಹೇಗೆ ಕರೆದೊಯ್ಯಬಹುದು ಎನ್ನುವುದನ್ನು ಅರಿಯೋಣ. ನೀವೇ ಹೇಳಿರುವಂತೆ ವಯಸ್ಸಾದ ದಂಪತಿಗಳು, ನಿಮ್ಮ ಮದುವೆಯಾದ ತಾರುಣ್ಯದ ದಿನಗಳನ್ನು ನೆನಪಿಸಿಕೊಳ್ಳಿ. ಯಾವಾಗ ಆಫೀಸು ಮುಗಿಸಿಕೊಂಡು ಮನೆಗೆ ಬರುತ್ತೇವೋ ಒಬ್ಬರನ್ನೊಬ್ಬರು ನೋಡಲು, ಮಾತನಾಡಲು ಕಾತರಿಸುವ ಒಂದು ಖಾಸಗಿಯಾದ ಸಮಯ ಬೇಕೆಂದು ನೀವಿಬ್ಬರೂ ಹಾತೊರೆಯುತ್ತಿದ್ದ ದಿನಗಳನ್ನು ನೆನಪಿಸಿಕೊಳ್ಳಿ. ನಿಮ್ಮ ಕಣ್ಣೆದುರು ಆಗ ಇದ್ದ ಗುರಿ, ಕನಸುಗಳನ್ನು ನೆನಪಿಸಿಕೊಳ್ಳಿ. ಎಲ್ಲಿ ಹೋಯಿತು ಅಷ್ಟು ತೀವ್ರವಾದ ಪ್ರೀತಿ? ಈಗಲೂ ಪ್ರೀತಿ ಇದೆ, ಆದರದು ಪಕ್ವ ಆಗಬೇಕಾಗಿದೆ. ಒಳಗೆ ಇರುವ ಪ್ರೀತಿಯ ಅಭಿವ್ಯಕ್ತಿ ಆಗಬೇಕು. ನಮ್ಮ ಕುಟುಂಬ ವ್ಯವಸ್ಥೆ ಸಂಪೂರ್ಣ ಬದಲಾಗಿದೆ. ನಾವು ಬದುಕುವ ರೀತಿ ಬದಲಾಗಿದೆ. ಮೊದಲಿನ ಹಾಗಿಲ್ಲ. ಮನೆಯಲ್ಲಿ ಈಗ ಇಬ್ಬರೇ ಇರುವುದು ಸಹಜವಾಗಿದೆ. ಈಗ ಇಬ್ಬರೇ ಇರುವಾಗ ಪರಸ್ಪರರ ಪ್ರೀತಿಯ ಅಭಿವ್ಯಕ್ತಿ ಹೇಗೆ? ಸಮಾನ ಆಸಕ್ತಿಗಳನ್ನು ಇಬ್ಬರೂ ರೂಢಿಸಿಕೊಳ್ಳುವುದು, ಒಬ್ಬರ ಬಗೆಗೆ, ಅವರ ಮಾತುಗಳ ಬಗೆಗೆ ಇನ್ನೊಬ್ಬರು ಅಷ್ಟೇ ಆಸ್ಥೆ ವಹಿಸುವುದು, ಇಬ್ಬರೂ ಕುಳಿತು ಟಿವಿ ನೋಡುವುದು ಇರಬಹುದು, ಏನಾದರೂ ಓದುವುದು, ಹೀಗೆ. ಇಷ್ಟೇ ಅಲ್ಲ, ಪರಸ್ಪರರಿಗೆ ಅವರದ್ದೇ ಆದ ವೈಯಕ್ತಿಕ ಸಮಯವೂ ಬೇಕು. ಅದು ಅಷ್ಟೇ ಮುಖ್ಯ. ತಮಗೆ ಬೇಕಾದವರ ಜೊತೆ ಫೋನಲ್ಲಿ ಮಾತನಾಡುವುದು ಇತ್ಯಾದಿ. ಒಟ್ಟಿಗೆ ಯೋಗ, ನಡಿಗೆ, ಪಗಡೆ, ಚೌಕಾಬಾರದಂತಹ ಆಟಗಳನ್ನು ಆಡುವುದು, ಹೀಗೆ. ಏನೂ ಕೆಲಸ ಇಲ್ಲದೆ ಖಾಲಿ ಇರುವುದು ಸ್ಟ್ರೆಸ್ಗೆ ಕಾರಣ ಆಗುತ್ತದೆ. ಏನೂ ಕೆಲಸ ಇಲ್ಲದೆ ಇರುವುದು ಡಿಪ್ರೆಷನ್ಗೂ ಕಾರಣ ಆಗಬಹುದು. ಆರಾಮವಾಗಿ ಇದ್ದೇನೆ, ಏನೂ ಕೆಲಸ ಇಲ್ಲ ಎನ್ನುವ ಮನಸ್ಥಿತಿ ಬೇಡ. ಬೋರ್ಡಮ್ ಸ್ಟ್ರೆಸ್ಗೆ ಕಾರಣ ಆಗುವುದನ್ನು ಮರೆಯಬಾರದು. ನ್ಯೂರೋಸೈನ್ಸಿನ ಒಂದು ವಿಭಾಗವೇ ಆದ ಪಾಸಿಟಿವ್ ಸೈಕಾಲಜಿಯ ನೆಲೆಯಿಂದ ಹೇಳುತ್ತಿರುವೆ, ಸಂತೋಷದಿಂದ ಇರುವುದಕ್ಕೆ ಮುಖ್ಯವಾಗಿ ದೂಷಿಸುವುದನ್ನು ಬಿಡಬೇಕು. ಬೇರೆಯವರನ್ನು ತಿದ್ದುವುದು ಕಷ್ಟ, ಬೇರೆಯವರನ್ನು ಬದಲಿಸುತ್ತೇವೆ ಎನ್ನುವುದು ವ್ಯರ್ಥ ಪ್ರಯತ್ನ.
ಬದಲಾಗಬೇಕಾದವರು ನಾವು. ನಿಮ್ಮ ಮನೆಯವರು ಬದಲಾಗಬೇಕು ಎಂದು ಬಯಸುತ್ತಾ ದಿನಗಳನ್ನು ಕಳೆಯುವ ಬದಲು ನೀವು ಹೇಗೆ ಬದಲಾಗಬಹುದು ಎನ್ನುವುದನ್ನು ಯೋಚಿಸಿ. ನಾವು ಖುಷಿಯಾಗಿ ಇರುವುದಕ್ಕೆ ನಾವು ಮೈಂಡ್ಫುಲ್ ಆಗಿರಬೇಕು. ಅಂದರೆ ಯಾವುದೇ ಪೂರ್ವಗ್ರಹವೂ ಇಲ್ಲದೆ ಏನು ಮಾಡುತ್ತಿದ್ದೇವೋ ಅದರಲ್ಲಿಯೇ ಸಂಪೂರ್ಣ ಮನಸ್ಸನ್ನು ಇಡುವುದು. ನಾವು ಏನೋ ಕೆಲಸ ಮಾಡುತ್ತೇವೆ, ಆದರೆ ಮನಸ್ಸು ಇನ್ನೆಲ್ಲಿಯೋ ಇರುತ್ತದೆ. ದೇಹ ಮತ್ತು ಮನಸ್ಸು ಒಂದೆಡೆಗೆ ಇರುವುದು ಮೈಂಡ್ಫುಲ್ ಆಗಿ ಇದ್ದಾಗ. ಈಗ ಈ ವಯಸ್ಸಿನಲ್ಲಿ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ನೀವಿಬ್ಬರೂ ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದೀರಿ. ಪರಸ್ಪರರು ಒಬ್ಬರನ್ನೊಬ್ಬರು ಹುರಿದುಂಬಿಸಿ ಉತ್ತೇಜಿಸುವ ಹಾಗೆ ಇದ್ದಾಗ ಇಳಿ ವಯಸ್ಸು ಕೂಡ ಸೊಗಸೆ. ಸಕಾರಾತ್ಮಕ ಆಲೋಚನೆಗಳು ಬಹಳ ಅಗತ್ಯ. ಇಂತಹ ಆಲೋಚನೆಗಳು ಹೆಚ್ಚು ಹೆಚ್ಚಾಗಿ ಬರುವುದಕ್ಕೆ ಒಂದು ಸರಳ ಸೂತ್ರ ಏನೆಂದರೆ ಕೃತಜ್ಞತೆಯ ಭಾವನೆಯನ್ನು ಹೊಂದುವುದು. ನಾವು ಹೊಂದಿರುವ ಎಲ್ಲವುಗಳ ಬಗೆಗೂ ಕೃತಜ್ಞತೆಯ ಭಾವನೆಯನ್ನು ಹೊಂದಿರುವಾಗ, ನಾವು ಕೃತಜ್ಞತಾ ಮನೋಭಾವ ಹೊಂದಿರುವಾಗ ನಾವು ಹೆಚ್ಚು ಖುಷಿಯಾಗಿ ಇರುತ್ತೇವೆ. ಆಂತರಿಕವಾಗಿ ನಾವು ಶಾಂತಿ, ಸಮಾಧಾನ, ಪ್ರೀತಿ, ಸಮಚಿತ್ತತೆಯ ಉತ್ತಮ ಭಾವನಾತ್ಮಕ ಸ್ಥಿತಿ ಹೊಂದಿರುತ್ತೇವೆ. ಇದೇ ವಿಕಸನದ ಆರಂಭವಾಗಲಿದೆ. ನಮ್ಮ ಸಂಬಂಧಗಳು ಸುಧಾರಿಸಲು, ನಾವು ಸಂತೋಷದಿಂದ ಇರಲು ಇದೆಲ್ಲವೂ ಸಹಕಾರಿ ಆಗಲಿದೆ. ಈ ಉತ್ತರ ಕೇವಲ ಒಬ್ಬರಿಗೆ ಮಾತ್ರವಲ್ಲ, ಪತಿ ಪತ್ನಿ ಇಬ್ಬರಿಗೂ ಬೇಕಾಗಿದೆ. ಇಳಿ ವಯಸ್ಸಿನ ದಾಂಪತ್ಯ ಮಾತ್ರವಲ್ಲ, ಎಲ್ಲ ಸಂಬಂಧಗಳಿಗೂ ಅನ್ವಯಿಸುತ್ತದೆ.
ಇಳಿ ವಯಸ್ಸನ್ನು ಸಹ್ಯವಾಗಿಸಿಕೊಳ್ಳೋದು ಒಂದು ದೊಡ್ಡ ಸವಾಲು, ಖಂಡಿತವಾಗಿಯೂ ಹೌದು. ಯಾಕೆಂದರೆ ಇಳಿ ವಯಸ್ಸಿನಲ್ಲಿ ಬರುವಂತಹ ದೈಹಿಕ ತೊಂದರೆಗಳ ಜೊತೆ ಜೊತೆಗೆ ಮಾನಸಿಕವಾಗಿಯೂ ಹಿಂಸೆಯನ್ನು ಅನುಭವಿಸುವ ಸಂದರ್ಭ ಬಂದಾಗ ಇಳಿ ವಯಸ್ಸು ಇನ್ನಷ್ಟು ಯಾತನಾಮಯ ಆಗಿಬಿಡಬಹುದು. ಇಳಿ ವಯಸ್ಸನ್ನು ಅರ್ಥಪೂರ್ಣವಾಗಿಸಿಕೊಳ್ಳೋದಕ್ಕೆ ಎಫರ್ಟ್ ಹಾಕಲೇಬೇಕು. ಅಂತಹ ಎಫರ್ಟ್ ಯಾವುದು? ನಾವು ಹಲವಾರು ವಿಡಿಯೋಗಳ ಮೂಲಕ ಅದನ್ನು ಹೇಳ್ತಾ ಬಂದಿದ್ದೀವಿ. ಭರವಸೆ ಹೀಗೆ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಒಂದು ಗುಣಮಟ್ಟದ ಜೀವನವನ್ನು ನಾವು ಹೇಗೆ ಹೊಂದಬಹುದು ಅನ್ನೋದನ್ನೇ ಹೇಳ್ತಾ ಬಂದಿದೆ. ಭರವಸೆಯ ಈ ಕುಟುಂಬಕ್ಕೆ ಇನ್ನೂ ಬಹಳಷ್ಟು ಜನರನ್ನ ಕರೆತನ್ನಿ, ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.